ತುಮಕೂರಿನಲ್ಲಿ ಕಾರಿಗೆ ಬೆಂಕಿ ಹಚ್ಚಿ ಕೆರೆಗೆ ತಳ್ಳಿದ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮೂವರು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತುಮಕೂರಿನ ಕೋರಾ ಪೊಲೀಸ್ ಠಾಣೆಯ ಪೊಲೀಸರು ಆರು ಜನ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಪ್ರಕರಣದ ಪ್ರಮುಖ ರೂವಾರಿ ತುಮಕೂರಿನ ಸ್ವಾಮಿ ಮತ್ತು ಇತರೆ ಐದು ಜನರನ್ನ ಕೋರಾ ಪೊಲೀಸರು ನಿನ್ನೆ ರಾತ್ರಿ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದ್ದಾರೆ. ಪ್ರಾಥಮಿಕ ವಿಚಾರಣೆಯ ವೇಳೆ ಒಂದಷ್ಟು ಮಾಹಿತಿಗಳು ಪೊಲೀಸರಿಗೆ ಸಿಕ್ಕಿದೆ. ಇನ್ನು ತುಮಕೂರಿಗೆ ಕಳೆದ ಹನ್ನೊಂದು ದಿನದ ಹಿಂದೆ ವ್ಯವಹಾರಕ್ಕಾಗಿ ಬೆಳ್ತಂಗಡಿ ತಾಲೂಕಿನ ಮದ್ದಡ್ಕದ ರಫೀಕ್ ಅನ್ನೋರ ಮಾಲೀಕತ್ವದ ಎಕ್ಸ್ಪ್ರೆಸ್ ಕಾರ್ನಲ್ಲಿ ಬೆಳ್ತಂಗಡಿಯವರೇ ಆದಂತಹ ನಡ ಗ್ರಾಮದ ಟಿಬಿ ಕ್ರಾಸ್ನ ನಿವಾಸಿಯಾದಂತಹ ನಲವತ್ತೈದು ವರ್ಷದ ಹಮೀದ್, ಹಾಗೇನೆ ಕುವೆಟ್ಟು ಗ್ರಾಮದ ಮದ್ದಡ್ಕ ನಿವಾಸಿ ಐವತ್ತಾರು ವರ್ಷದ ಇಸಾಕ್, ಶಿರ್ಲಾಲು ಗ್ರಾಮದ ಮೂವತ್ನಾಲ್ಕು ವರ್ಷದ ಸಿದ್ದಿಕ್ ಮೂವರು ಕಾರ್ನಲ್ಲಿ ಬಂದಿದ್ರು. ಇನ್ನು ಮೂರು ಜನ ಮೃತರೆಲ್ಲರೂ ಕೂಡ ನಕಲಿ ಚಿನ್ನದ ಆಸೆಗಾಗಿ ಆ ತುಮಕೂರಿಗೆ ಬಂದಿದ್ರು. ಚಿನ್ನದ ಆಸೆಗೆ ಬಿದ್ದು ಇದೀಗ ಮೂವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಈ ವಿಚಾರ ಪ್ರಾಥಮಿಕ ತನಿಖೆಯ ವೇಳೆ ಬೆಳಕಿಗೆ ಬಂದಿದೆ. ತುಮಕೂರಿನ ಸ್ವಾಮಿ ಅನ್ನುವಾತ ಆ ಯಾರು ಸಾವನ್ನಪ್ಪಿದ್ದಾರೆ ಅವರಿಗೆ ಕರೆ ಮಾಡಿ ನಮ್ಮ ಜಾಗದಲ್ಲಿ ಕೃಷಿ ಮಾಡುವಂತಹ ಸಂದರ್ಭದಲ್ಲಿ ಹ್ಮ್ ಚಿನ್ನದ ಹಂಡೆ ಸಿಕ್ಕಿದೆ, ಈ ಚಿನ್ನದ ಹಂಡೆಯನ್ನ ನಿಮ್ಗೆ ಕಡಿಮೆ ಬೆಲೆಗೆ ಕೊಡ್ತೀವಿ ಅಂತ ಆಮಿಷವನ್ನ ಒಡ್ಡಿ ತುಮಕೂರಿಗೆ ಕರೆಸ್ಕೊಂಡಿದ್ದ. ಆ ಬಳಿಕ ಅವರ ಬಳಿ ಇದ್ದಂತಹ ಹಣವನ್ನ ದೋಚೋದಕ್ಕಾಗಿ ಅವರು ಇದ್ದಂತಹ ಕಾರಿಗೆ ಬೆಂಕಿ ಹಚ್ಚಿ ಆ ಬಳಿಕ ಆ ಕಾರನ್ನ ಕೆರೆಗೆ ತಳ್ಳಿದ್ದಾನೆ. ಈ ಒಂದು ವಿಚಾರ ಪ್ರಾಥಮಿಕ ತನಿಖೆಯ ಸಂದರ್ಭದಲ್ಲಿ ಪೊಲೀಸರಿಗೆ ಗೊತ್ತಾಗಿದೆ. ಈಗಾಗಲೇ ಈ ಒಂದು ಇಡೀ ಪ್ರಕರಣದ ರೂವಾರಿ ಸ್ವಾಮಿ ಎಂಬಾತನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆ ಇನ್ನು ಕಾರ್ನಲ್ಲಿ ಇತರೆ ವ್ಯಕ್ತಿಗಳು ಕೂಡ ಇದ್ರು, ಅವರು ಸದ್ಯಕ್ಕೆ ನಾಪತ್ತೆ ಆಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸೊ ಈ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಇನ್ನು ಈ ಮೂವರ ಮೃತದೇಹಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಗುರುತು ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗದ ಸ್ಥಿತಿಯಲ್ಲಿದೆ ಮೂವರ ಮೃತದೇಹಗಳು. ಇದನ್ನ ಡಿಎನ್ಎ ಪರೀಕ್ಷೆ ನಡೆಸಿದ ಬಳಿಕ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಬೇಕಾಗತ್ತೆ. ಹಾಗಾಗಿ ಈ ಪ್ರಕ್ರಿಯೆ ಕೂಡ ಸದ್ಯಕ್ಕೆ ಚಾಲ್ತಿಯಲ್ಲಿದೆ. ಒಟ್ಟಾರೆಯಾಗಿ ಬೆಳ್ತಂಗಡಿಯಿಂದ ಚಿನ್ನದ ಆಸೆಗೆ ಬಿದ್ದು ತುಮಕೂರಿಗೆ ಹೋಗಿ ಅನ್ಯಾಯವಾಗಿ ಮೂವರು ಪ್ರಾಣ ಕಳೆದುಕೊಳ್ಳುವಂತಾಗಿದೆ. ಇನ್ನು ಈ ಒಂದು ಘಟನೆ ಹಿಂದೆ ಇನ್ಯಾರ್ಯಾರಿದ್ದಾರೆ, ಇದೊಂದು ಅವ್ಯಾತ ಜಾಲ ಏನಾದ್ರೂ ಇದೆಯಾ, ಇದೇ ರೀತಿ ಬೇರೆ ಯಾರಿಗಾದ್ರೂ ಕೂಡ ಮೋಸ ಮಾಡಿದಾರಾ, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಸದ್ಯಕ್ಕೆ ನಡೆಸ್ತಾ ಇದ್ದಾರೆ. ತನಿಖೆಯ ಬಳಿಕ ಒಂದಷ್ಟು ಮಾಹಿತಿಗಳು ಹೊರಬರುವಂತಹ ಸಾಧ್ಯತೆ ಇದೆ.
ಹಾಗೆ ಮೊನ್ನೆ ಇಸಾಕ್ ಮತ್ತು ಸಾಹುಲು ಮತ್ತು ಇಂತಿಯಾಜ್ ಅಂತೇಳಿ ಇಂತಿಯಾಜ್ ಅಂತೇಳಿ ಅವರು ಏನೋ ಬಿಸ್ನೆಸ್ ಇದೆ ಅಂತೇಳಿ ಇಲ್ಲಿ ಬಂದಿದ್ದಾರಂತೆ. ಹಾಗೆ ನಮಗೆ ಗೊತ್ತಿರಲಿಲ್ಲ, ಒಂದು ಬಂದು ಒಂದು ಹನ್ ಹತ್ತು ಹನ್ನೆರಡು ದಿವಸ ಆಯ್ತು ಅಂತ ಹೇಳ್ತಾರೆ. ಹಾಗೆ ನಿನ್ನೆ ಈ ಕಾರು ಇಲ್ಲಿ ಸುಟ್ಟ ಕಾರಣ ಪೊಲೀಸವ್ರಿಗೆ ಗೊತ್ತಾಗಿ ಅವ್ರು ಕಾಂಟ್ಯಾಕ್ಟ್ ಮಾಡಿ ಹೀಗೆ ಹೀಗೆ ಆಗಿದೆ ಅಂತೇಳಿ ಆದ ನಂತರ ನಾವು ಬಂದು ಹೀಗೀಗೆ ಬಂದಿದ್ದೇವೆ ಸರ್. ಒಬ್ಬರದ್ದು ಉಜಿರೆ ಸರ್, ಮತ್ತೊಬ್ಬರದ್ದು ಮದ್ದಡ್ಕ ಅಲ್ಲಿ ಗುರುವಾಯನಕೆರೆ ಹತ್ರ, ಮತ್ತೊಂದು ಶಿರ್ಲಾಲೆ ಅಂತ ಅಲ್ಲಿ ಒಂದು ಒಂದು I I near near by ಎಲ್ಲ ಬೆಳ್ತಂಗಡಿ ತಾಲೂಕು ಸರ್.